ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ವೃತ್ತಿ ಜೀವನಕ್ಕೆ NSSನ ಪ್ರಾಮುಖ್ಯತೆ ಈ ಕುರಿತು ಶಿವಮೊಗ್ಗದ ಪಿಇಎಸ್ ಸಮೂಹ ಸಂಸ್ಥೆಯಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕರು ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮ ಅಧಿಕಾರಿಯಾಗಿರುವಂತಹ ಡಾಕ್ಟರ್ ಎನ್ ಪ್ರವೀಣ್ ಚಂದ್ರ ಅವರಿಂದ ಮಾಹಿತಿಯನ್ನ ಕೇಳುವಿರಿ.
ಆಕಾಶವಾಣಿ ಭದ್ರಾವತಿಯ ಎಲ್ಲ ನಲ್ಮೆಯ ಶ್ರೋತೃಗಳಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ನಾನು ಡಾಕ್ಟರ್ ಎನ್ ಪ್ರವೀಣ್ ಚಂದ್ರ, ಶಿವಮೊಗ್ಗದ ಪಿಇಎಸ್ ಐಎಎಂಎಸ್ ಕಾಲೇಜಿನಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮಾಧಿಕಾರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿನದ ಉಪನ್ಯಾಸದ ವಿಷಯ ವೃತ್ತಿ ಜೀವನಕ್ಕೆ NSSನ ಪ್ರಾಮುಖ್ಯತೆ ಅಥವಾ ವ್ಯಕ್ತಿತ್ವ ನಿರ್ಮಾಣದಲ್ಲಿ NSSನ ಪಾತ್ರ ಎಂಬುದಾಗಿದೆ. ನಮ್ಮ ರಾಷ್ಟ್ರ ಮುಂದುವರಿಬೇಕಾದರೆ ನಮ್ಮ ಯುವಜನಾಂಗ, ಅದರಲ್ಲಿಯೂ ವಿದ್ಯಾರ್ಥಿಗಳು ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಅರಿತು ಬದುಕಿನೊಂದಿಗೆ ನೇರ ಸಂಪರ್ಕವನ್ನು ಇರಿಸಿಕೊಳ್ಳಬೇಕು ಎಂಬುದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕನಸಾಗಿತ್ತು. ಅವರ ಆಶಯದಂತೆ ಹಾಗೆಯೇ ಹಲವು ಸಮಿತಿಗಳ ಶಿಫಾರಸುಗಳ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯು ಮಹಾತ್ಮ ಗಾಂಧೀಜಿಯವರ ಜನ್ಮ ಶತಾಬ್ದಿ ವರ್ಷ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಅಂದಿನ ಕೇಂದ್ರ ಶಿಕ್ಷಣ ಮಂತ್ರಿಗಳಾಗಿದ್ದ Doctor P A K R V Rao ಅವರಿಂದ ಉದ್ಘಾಟನೆಗೊಂಡಿತು. ರಾಷ್ಟ್ರೀಯ ಸೇವಾ ಯೋಜನೆಯ ಧ್ಯೇಯವಾಕ್ಯವನ್ನು ನಾವು ನೋಡೋದಾದರೆ ನನಗಲ್ಲ ನಿನಗೆ, not me but you ಎಂಬುದಾಗಿದೆ. ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕುವ ಜೊತೆಗೆ ನಿಸ್ವಾರ್ಥ ಸೇವೆಯಲ್ಲಿ ಬೇರೆ ವ್ಯಕ್ತಿಗಳೊಂದಿಗೆ ಮೆಚ್ಚುಗೆಯಾಗಿ ಗುರುತಿಸಿಕೊಂಡು ಮಾನವೀಯತೆಯನ್ನು ಎತ್ತಿ ತೋರಿಸುವ ಧ್ಯೇಯವಾಕ್ಯ ಇದು ಎಂದರೆ ಬಹುಶಃ ತಪ್ಪಾಗಲಾರದು. ಎನ್ಎಸ್ಎಸ್ ಬೆಳೆದು ಬಂದಂತಹ ಇತಿಹಾಸವನ್ನು ನಾವು ನೋಡೋದಾದರೆ ಮಹಾತ್ಮ ಗಾಂಧೀಜಿಯವರು ದೇಶದಲ್ಲಿ ಗ್ರಾಮ ಸ್ವರಾಜ್ಯದ ಕನಸನ್ನ ಕಂಡಂಥವರು. ಅದರ ಪ್ರತಿಫಲವೇ ಎನ್ಎಸ್ಎಸ್. ಆರಂಭದಲ್ಲಿ ಮೂವತ್ತೇಳು ವಿಶ್ವವಿದ್ಯಾನಿಲಯಗಳಲ್ಲಿ ನಲವತ್ತು ಸಾವಿರ ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಈ ಯೋಜನೆ ಇಂದು ಬೃಹದಾಕಾರವಾಗಿ ಬೆಳೆದು ಆರುನೂರ ಐವತ್ತೇಳು ವಿಶ್ವವಿದ್ಯಾನಿಲಯಗಳಲ್ಲಿ ಐವತ್ಮೂರು ಕೌನ್ಸಿಲ್ಗಳು ಹಾಗೂ ನಿರ್ದೇಶನಾಲಯಗಳು, ಇಪ್ಪತ್ತು ಸಾವಿರದ ಆರುನೂರ ಅರವತ್ತೊಂಬತ್ತು ಕಾಲೇಜುಗಳು ಮತ್ತು ತಾಂತ್ರಿಕ ಸಂಸ್ಥೆಗಳು ಹಾಗೂ ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟು ಹಿರಿಯ ಮಾಧ್ಯಮಿಕ ಶಾಲೆಗಳಲ್ಲಿ ತನ್ನ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸಿದೆ. ಆರಂಭದಿಂದ ಇಲ್ಲಿಯವರೆಗೆ ಏಳು ಕೋಟಿ ನಲವತ್ತು ಲಕ್ಷ ವಿದ್ಯಾರ್ಥಿಗಳು ಎನ್ಎಸ್ಎಸ್ನಿಂದ ಪ್ರಯೋಜನವನ್ನು ಪಡೆದಿದ್ದಾರೆ ಎಂದು ಕೇಂದ್ರ ಸರ್ಕಾರದ ಯುವಜನ ಮತ್ತು ಕ್ರೀಡಾ ಇಲಾಖೆ ಅಧಿಕೃತವಾಗಿ ಘೋಷಿಸಿದೆ.
ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಚಟುವಟಿಕೆಗಳನ್ನು ನಾವು ಎರಡು ರೀತಿಯಲ್ಲಿ ವಿಂಗಡಿಸಬಹುದು. ಮೊದಲನೆಯದು ದೈನಂದಿನ ಚಟುವಟಿಕೆ ಹಾಗೂ ಎರಡನೆಯದು ವಿಶೇಷ ಶಿಬಿರಗಳು. ದೈನಂದಿನ ಚಟುವಟಿಕೆಗಳಲ್ಲಿ ಸ್ವಯಂ ಸೇವಕರು ಒಂದು ವರ್ಷದಲ್ಲಿ ಕನಿಷ್ಠ ನೂರ ಇಪ್ಪತ್ತು ಗಂಟೆಗಳಂತೆ ಎರಡು ವರ್ಷಗಳ ಅವಧಿಯಲ್ಲಿ ವಿಶೇಷ ಶಿಬಿರವನ್ನು ಹೊರತುಪಡಿಸಿ ಇನ್ನೂರ ನಲವತ್ತು ಗಂಟೆಗಳ ಸೇವಾ ಕಾರ್ಯವನ್ನು ಮಾಡುವುದು ಅಗತ್ಯವಾಗಿರುತ್ತದೆ. ಎರಡನೇದು ವಿಶೇಷ ಶಿಬಿರಗಳು. ದತ್ತು ಗ್ರಾಮ ಅಥವಾ ಬೇರೆ ಯಾವುದಾದರೂ ಒಂದು ಗ್ರಾಮದಲ್ಲಿ ಆಯೋಜಿಸಲಾಗುವ ಏಳು ದಿನಗಳ ವಿಶೇಷ ವಾರ್ಷಿಕ ಶಿಬಿರದಲ್ಲಿ ಅವರು ಭಾಗವಹಿಸಬೇಕು. ಈ ಎರಡೂ ಚಟುವಟಿಕೆಗಳ ಮೂಲಕ ಪರಿಸರ ಅಭಿವೃದ್ಧಿ ಹಾಗೂ ರಕ್ಷಣೆ, ಅಂತರ್ಜಲ ರಕ್ಷಣೆ, ಮಳೆ ನೀರು ಸಂಗ್ರಹ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಾರ್ಯಕ್ರಮಗಳು, ಸಮಗ್ರ ಅಭಿವೃದ್ಧಿಗಾಗಿ ಗ್ರಾಮಗಳು ಹಾಗೂ ಕೊಳಚೆ ಪ್ರದೇಶಗಳನ್ನು ದತ್ತು ತೆಗೆದುಕೊಳ್ಳುವುದು, ಸಾಕ್ಷರತಾ ಕೇಂದ್ರ ಸ್ಥಾಪನೆ, ರಕ್ತದಾನ, ಗಿಡಗಳನ್ನು ಬೆಳೆಸುವುದು, ರಸ್ತೆ, ಆಟದ ಮೈದಾನಗಳು, ಶೌಚಾಲಯಗಳ ನಿರ್ಮಾಣಗಳನ್ನು ಮಾಡುವುದು ಮುಂತಾದ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜಿಸಲಾಗುತ್ತದೆ. ಇನ್ನು ವೃತ್ತಿ ಜೀವನಕ್ಕೆ ಎನ್ ಎಸ್ ಎಸ್ನ ಅಗತ್ಯತೆ ಅಥವಾ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಎನ್ ಎಸ್ ಎಸ್ನ ಪಾತ್ರ. ಮೊದಲನೇದಾಗಿ ಎನ್ ಎಸ್ ಎಸ್ ನಾಯಕತ್ವದ ಗುಣವನ್ನು ಬೆಳೆಸುತ್ತೆ. ಇಂದು ಯಾವುದೇ ಕ್ಷೇತ್ರಗಳಲ್ಲಿ ನಾವು ನಾಯಕತ್ವದ ಅಗತ್ಯತೆಯನ್ನು ಕಾಣುತ್ತೇವೆ. ಒಬ್ಬ ಉದ್ಯೋಗಿ I T B T ಅಥವಾ ಇನ್ಯಾವುದೇ ಕಂಪನಿಗಳಲ್ಲಿ ಒಂದು ತಂಡವನ್ನು ಮುನ್ನಡೆಸಬೇಕಾದರೆ ಅವರಿಗೆ ಕೌಶಲ್ಯ ಅಗತ್ಯ. ಒಬ್ಬ ನಾಯಕನಾಗಿ ಸಮರ್ಥ ತಂಡವನ್ನು ಕಟ್ಟಿ ತಾನು ಬೆಳೆಯುವುದರ ಜೊತೆಗೆ ಇತರರನ್ನ ಬೆಳೆಸುವವನು ಶ್ರೇಷ್ಠ ನಾಯಕನಾಗ್ತಾನೆ. ಎನ್ ಎಸ್ ಎಸ್ ನಾಯಕತ್ವದ ಗುಣವನ್ನು ಬೆಳೆಸುತ್ತದೆ. ದೈನಂದಿನ ಚಟುವಟಿಕೆ ಅಥವಾ ವಾರ್ಷಿಕ ವಿಶೇಷ ಶಿಬಿರಗಳಿರಬಹುದು. ಇಲ್ಲಿ ಘಟಕಗಳನ್ನು ಹಲವು ತಂಡಗಳಾಗಿ ವಿಭಜಿಸಿ ಆ ತಂಡಗಳಿಗೆ ಒಬ್ಬರು ನಾಯಕರನ್ನ ನೇಮಿಸಲಾಗುತ್ತದೆ. ಹಾಗೆಯೇ ಶಿಬಿರದ ನೇತೃತ್ವವನ್ನು ಒಬ್ಬ ಸ್ವಯಂ ಸೇವಕ ಹಾಗೂ ಸ್ವಯಂ ಸೇವಕಿಗೆ ನೀಡುವುದರಿಂದ ಈ ಗುಣವನ್ನು ಬೆಳೆಸಿಕೊಳ್ಳಲು ಸಹಕಾರಿಯಾಗುತ್ತದೆ. ತಂಡದ ಸದಸ್ಯರ ಗುಣ ಸ್ವಭಾವಗಳನ್ನು ಅರಿತು ಅವರು ಸಶಕ್ತವಾದ ತಂಡವನ್ನು ಕಟ್ಟುವ ಮೂಲಕ ಶ್ರೇಷ್ಠ ನಾಯಕ ಮತ್ತು ನಾಯಕಿಯರಾಗಿ ಹೊರಹೊಮ್ಮುತ್ತಾರೆ. ಇದು ಮುಂದೆ ಉದ್ಯೋಗವನ್ನು ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ನೆರವಾಗುತ್ತದೆ ಅನ್ನೋದನ್ನು ನಾವು ಗಮನಿಸಬಹುದು. ಇನ್ನು ಎರಡನೇದಾಗಿ ಯೋಜನಾ ಕುಶಲತೆ. ಎನ್ ಎಸ್ ಎಸ್ನಲ್ಲಿ ದೈನಂದಿನ ಚಟುವಟಿಕೆ ಹಾಗೂ ವಾರ್ಷಿಕ ಶಿಬಿರಗಳು ಇವೆರಡನ್ನೂ ನಡೆಸಬೇಕಾದರೆ ಸಾಕಷ್ಟು ಪೂರ್ವ ತಯಾರಿ, ಸ್ವಯಂ ಸೇವಕರಿಗೆ ಪರಿಪೂರ್ಣ ಮಾಹಿತಿ, ಕಾರ್ಯಕ್ರಮಗಳಿಗೆ ಬೇಕಾದ ಪರಿಕರಗಳು ಮತ್ತು ಇತರೆ ವ್ಯವಸ್ಥೆ, ಮಾಡಬೇಕಾದಂಥ ಕೆಲಸಗಳು, ದೊರೆಯುವಂತಹ ಸಮಯ, ಇತ್ಯಾದಿಗಳ ಕುರಿತು ಯೋಜನೆಯನ್ನ ರೂಪಿಸಬೇಕಾಗುತ್ತದೆ. ಅಲ್ಲದೆ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ಎನ್ಎಸ್ಎಸ್ ಚಟುವಟಿಕೆಗಳನ್ನು ರೂಪಿಸಿ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ಸಲಹಾ ಸಮಿತಿಯ ಅನುಮೋದನೆಯನ್ನು ಕೂಡ ಪಡೆಯಬೇಕಿರುತ್ತದೆ. ಹೀಗಾಗಿ ಇಂಥ ಯೋಜನಾ ಕುಶಲತೆಯನ್ನು ಇದು ಕಲಿಸುತ್ತೆ ಅನ್ನೋದನ್ನು ನಾವು ಗಮನಿಸಬಹುದು. ಇನ್ನು ಮೂರನೇದಾಗಿ ಸಂವಹನ ಕೌಶಲ್ಯ. ಎನ್ಎಸ್ಎಸ್ನಲ್ಲಿ ಯಾವಾಗ ಮತ್ತು ಹೇಗೆ ಮಾತನಾಡಬೇಕು ಎಂಬುದನ್ನು ಕಲಿಸುವುದರ ಜೊತೆಗೆ ಮೌನವಾಗಿ ಕುಳಿತು ಸಭ್ಯ ಸಭಾಸದನಾಗಿ ಇರುವುದನ್ನು ಕೂಡ ಸ್ವಯಂ ಸೇವಕರು ಕಲಿತಾರೆ. ಸ್ವಯಂ ಸೇವಕರಿಗೆ ಒಂದು ವೇದಿಕೆಯನ್ನು ಒದಗಿಸಿ ಅದರ ಮೂಲಕ ಮಾತನಾಡುವ ಕುಶಲತೆಯನ್ನು ಇಲ್ಲಿ ಕಲಿಸುತ್ತದೆ. ನುರಿತ ಸಂಪನ್ಮೂಲ ವ್ಯಕ್ತಿಗಳನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸುವುದು, ಸ್ವಾಗತ ಭಾಷಣ, ಪರಿಚಯ ಭಾಷಣ, ವಂದನಾರ್ಪಣೆ ಇತ್ಯಾದಿಗಳನ್ನು ಸ್ವಯಂ ಸೇವಕರೇ ನಿರ್ವಹಿಸುವುದರಿಂದ ಅವರಲ್ಲಿ ಈ ಕೌಶಲ್ಯ ಅಪ್ರಯತ್ನವಾಗಿ ರೂಢಿಗತವಾಗುತ್ತದೆ. ಇನ್ನು ನಾಲ್ಕನೇದಾಗಿ ಆತ್ಮವಿಶ್ವಾಸವನ್ನು ಬೆಳೆಸುವುದು. ಸಾಮಾನ್ಯವಾಗಿ ಇಂದು ಕಾಲೇಜು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸದ ಕೊರತೆಯನ್ನು ಸಾರ್ವತ್ರಿಕವಾಗಿ ಕಾಣ್ತೇವೆ. ಎನ್ಎಸ್ಎಸ್ ಶಿಬಿರಗಳಲ್ಲಿ ಪ್ರತಿಯೊಬ್ಬರೂ ನಿರ್ದಿಷ್ಟ ಕೆಲಸವನ್ನ ನಿರ್ವಹಿಸಬೇಕಾಗುತ್ತದೆ. ಪ್ರತಿಯೊಬ್ಬರೂ ವೇದಿಕೆಗೆ ಬಂದು ಕಾರ್ಯಕ್ರಮವನ್ನು ನೀಡುವಂತೆ ಪ್ರೇರೇಪಿಸಲಾಗುತ್ತದೆ. ಈ ರೀತಿ ಪ್ರೇರಣೆ ಪಡೆದಂಥ ಸ್ವಯಂ ಸೇವಕರು ತಮ್ಮಲ್ಲಿರುವ ಪ್ರತಿಭೆಯನ್ನು ಗುರುತಿಸಲು ಹಾಗೂ ಅದನ್ನು ಆತ್ಮವಿಶ್ವಾಸದಿಂದ ಪ್ರದರ್ಶಿಸಲು ಪ್ರಯತ್ನಿಸುವ ಮೂಲಕ ಎರಡರಿಂದ ಮೂರು ವರ್ಷಗಳಲ್ಲಿ ಅದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಜೀವನದಲ್ಲಿ ಮಹತ್ತರ ಸಾಧನೆಯನ್ನು ಮಾಡಲು ಸಾಧ್ಯವಾಗುತ್ತದೆ. ಇನ್ನು ಐದನೇದಾಗಿ ಸಹಬಾಳ್ವೆ ಅಥವಾ ಮಾನವೀಯ ಸಂಬಂಧಗಳ ಕುಶಲತೆಯನ್ನು ಕಲಿಯುವುದು. ಕಾಲೇಜು ಮಟ್ಟದಲ್ಲಿ ನಡೆಯುವ ವಾರ್ಷಿಕ ವಿಶೇಷ ಶಿಬಿರಗಳಿರಬಹುದು, ಅಂತರ ಕಾಲೇಜು ಶಿಬಿರಗಳಿರಬಹುದು, ಅಲ್ಲದೆ ವಿಶ್ವವಿದ್ಯಾಲಯ, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಶಿಬಿರಗಳಲ್ಲಿ ಬೇರೆ ಬೇರೆ ಧರ್ಮದ, ಬೇರೆ ಬೇರೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಿನ್ನೆಲೆಯಿಂದ ಬಂದಂತಹ ಸ್ವಯಂ ಸೇವಕರು ಏಳು ದಿನಗಳ ಕಾಲ ಪರಸ್ಪರ ಹೊಂದಾಣಿಕೆಯಿಂದ ಇರುತ್ತಾರೆ. ಸಹಬಾಳ್ವೆಯನ್ನ ಇಂತಹ ಶಿಬಿರಗಳಲ್ಲಿ ಅವರು ಕಲಿತಾರೆ. ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರಗಳಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಆಗಮಿಸಿದಂತಹ ಸ್ವಯಂ ಸೇವಕರು ವಿಭಿನ್ನ ಭಾಷೆ, ಸಂಸ್ಕೃತಿಗಳ ಹೊರತಾಗಿ ಸಹಬಾಳ್ವೆಯನ್ನು ಕಲಿಯಲು ಬಹುಮುಖ್ಯವಾಗಿ ಮಾನವೀಯ ಸಂಬಂಧಗಳನ್ನು ಬೆಸೆಯಲು ಇಂತಹ ಒಂದು ಶಿಬಿರಗಳು ಪೂರಕವಾಗಿದೆ ಅನ್ನೋದನ್ನು ನಾವು ತಿಳಿಯಬಹುದಾಗಿದೆ. ಇನ್ನು ಆರನೇದಾಗಿ ಶಿಸ್ತು ಮತ್ತು ಸಮಯ ಪರಿಪಾಲನೆ. ಎನ್ಎಸ್ಎಸ್ನಲ್ಲಿ ಶಿಸ್ತು ಮತ್ತು ಸಮಯ ಪರಿಪಾಲನೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ವಿಶೇಷವಾಗಿ ಶಿಬಿರಗಳಲ್ಲಿ ನಿಗದಿತ ದಿನಚರಿಯು ಸರಿಯಾದ ಸಮಯದಲ್ಲಿ ಪೂರೈಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಸಮಯ ಪ್ರಜ್ಞೆಯ ಬಗ್ಗೆ ಅರಿವನ್ನು ಮೂಡಿಸಲಾಗುತ್ತದೆ. ಹಾಗೆಯೇ ಇತರ ವಿದ್ಯಾರ್ಥಿಗಳಿಗಿಂತ ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕ ಮತ್ತು ಸ್ವಯಂ ಸೇವಕಿಯರು ಶಿಸ್ತನ್ನು ಬೆಳೆಸಿಕೊಳ್ತಾರೆ. ಬೆಳಗ್ಗೆ ಐದು ಗಂಟೆಗೆ ಏಳೋದು, ಪ್ರಾರ್ಥನೆ, ಧ್ಯಾನ, ಲಘು ವ್ಯಾಯಾಮ, ಪ್ರಾಣಾಯಾಮಗಳನ್ನು ಮಾಡುವುದರ ಮೂಲಕ ತಮ್ಮ ದಿನಚರಿಯನ್ನು ಆರಂಭಿಸ್ತಾರೆ. ಹಾಗೆಯೇ ಶಿಬಿರದಲ್ಲಿ ಪಾತ್ರೆ ತೊಳೆಯುವಂಥದ್ದು, ತಮ್ಮ ಬಟ್ಟೆನ ಒಗೆಯುವಂಥದ್ದು, ಸುತ್ತಮುತ್ತಿನ ಪರಿಸರವನ್ನು ಸ್ವಚ್ಛವಾಗಿಡುವಂಥದ್ದು, ಹೀಗೆ ಅನೇಕ ವಿಷಯಗಳನ್ನು ಅವರು ಕಲಿತಾರೆ. ಇದನ್ನು ತಮ್ಮ ಬದುಕಿನಲ್ಲಿ ಶಿಸ್ತಾಗಿ ಅವರು ಅಳವಡಿಸಿಕೊಳ್ತಾರೆ. ಇದು ಕೂಡ ಸಹಕಾರಿ ಆಗಿದೆ ಅನ್ನೋದನ್ನು ನಾವು ನೋಡಬಹುದು. ಇನ್ನು ಏಳನೇದಾಗಿ ಸಭಾಕಂಪನ ಅಥವಾ ಸ್ಟೇಜ್ ಫಿಯರ್ ಅಂತ ನಾವೇನು ಕರಿತೀವಿ ಅದನ್ನು ಕಳೆದುಕೊಳ್ಳೋದು. ಆರಂಭದಲ್ಲಿ ಎಲ್ಲರಿಗೂ ಸಭಾಕಂಪನ ಅಥವಾ ಸ್ಟೇಜ್ ಫಿಯರ್ ಎನ್ನುವಂಥದ್ದು ಇರುತ್ತೆ. ಇಷ್ಟು ಜನರ ಎದುರಿಗೆ ಹೇಗೆ ಮಾತಾಡುವುದು, ನಾನೇನಾದರೂ ಪ್ರಶ್ನೆಗಳನ್ನು ಕೇಳಿದರೆ ಬೇರೆಯವರು ನನ್ನ ಬಗ್ಗೆ ತಪ್ಪು ತಿಳಿಯಬಹುದು ಇತ್ಯಾದಿ ಭಾವನೆಗಳು ಇರುತ್ತವೆ. ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಗೆ ತಮ್ಮ ಸಭಾಕಂಪನವನ್ನು ಕಳೆದುಕೊಳ್ಳುವುದಕ್ಕೆ ಅತ್ಯುತ್ತಮವಾದಂಥ ಒಂದು ವೇದಿಕೆ. ಅವರು ಹಂತ ಹಂತವಾಗಿ ತಮ್ಮ ತಂಡದ ಎದುರು, ನಂತರ ಇಡೀ ನೂರು ಜನರ ತಂಡದ ಎದುರು, ನಂತರ ಸಾವಿರಾರು ಜನರ ಸಮ್ಮುಖದಲ್ಲಿ ಅದ್ಭುತವಾಗಿ ಮಾತನಾಡುವ ಹಾಗೂ ಪರಿಣಾಮಕಾರಿಯಾಗಿ ಭಾಷಣ ಕಲೆ, ನಿರೂಪಣೆ ಮುಂತಾದವುಗಳನ್ನು ಪ್ರದರ್ಶಿಸಲು ಇದು ಸಹಕಾರಿಯಾಗಿದೆ ಎಂದು ಹೇಳಬಹುದು. ಇನ್ನು ಎಂಟನೇದಾಗಿ ವ್ಯಕ್ತಿತ್ವ ವಿಕಸನ ಮತ್ತು ವ್ಯಕ್ತಿತ್ವ ನಿರ್ಮಾಣ. ಎನ್ಎಸ್ಎಸ್ ಸ್ವಯಂ ಸೇವಕರಲ್ಲಿ ಅವರ ಮಾನಸಿಕ ಸ್ಥೈರ್ಯವನ್ನ ತುಂಬುವುದರ ಜೊತೆಗೆ ನನ್ನಲ್ಲೂ ಶಕ್ತಿ ಇದೆ, ಪ್ರತಿಭೆ ಇದೆ, ನಾನೂ ಕೂಡ ಏನಾದರೂ ಮಹತ್ವವಾದನ್ನ ಸಾಧಿಸಬಲ್ಲೆ ಎಂಬ ಅರಿವಿನ ಮೂಲಕ ಅವರಲ್ಲಿ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತದೆ. ಸ್ವಯಂ ಸೇವಕರು ತಮಗೆ ನೀಡಿದಂಥ ಜವಾಬ್ದಾರಿಗಳನ್ನು ಸಮರ್ಥವಾಗಿ ಸಕಾಲದಲ್ಲಿ ನಿರ್ವಹಿಸುವುದರ ಜೊತೆಗೆ ಶಿಸ್ತು, ಸಮಯಪಾಲನೆ, ಮಾನವೀಯತೆ, ಸಹನೆ, ಉದಾರತೆ, ದೇಶಪ್ರೇಮ, ತ್ಯಾಗ, ಪರೋಪಕಾರ ಗುಣ ಮೊದಲಾದವುಗಳನ್ನು ಬೆಳೆಸಿಕೊಳ್ಳುವುದರ ಮೂಲಕ ಒಂದು ಆದರ್ಶಪೂರ್ಣ ವ್ಯಕ್ತಿತ್ವ ನಿರ್ಮಾಣ ಸಾಧ್ಯವಾಗುತ್ತದೆ. ಇವುಗಳ ಜೊತೆಗೆ ಕುವೆಂಪು ವಿಶ್ವವಿದ್ಯಾಲಯ ವ್ಯಾಪ್ತಿಯ ಎನ್ಎಸ್ಎಸ್ ಸ್ವಯಂ ಸೇವಕರಿಗೆ ವಿಶೇಷವಾದಂಥ ಇನ್ನೊಂದು ಅನುಕೂಲ ಎನ್ನುವಂಥದ್ದಿದೆ. ಕುವೆಂಪು ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಒಳಪಡುವಂತಹ ಸ್ವಯಂ ಸೇವಕರು ವಿಶ್ವವಿದ್ಯಾಲಯದಲ್ಲಿ ಉನ್ನತ ವ್ಯಾಸಂಗ ಅಂದರೆ ಸ್ನಾತಕೋತ್ತರ ಪದವಿಯನ್ನು ಓದುವಂಥವರಿಗೆ ಪ್ರತಿ ತರಗತಿಗೆ ಒಂದು ಎನ್ಎಸ್ಎಸ್ ಕೋಟಾದ ಅಡಿಯಲ್ಲಿ ಒಂದು ಸೀಟನ್ನು ಮೀಸಲಾಗಿರಿಸಲಾಗಿದೆ. ಅದಕ್ಕಾಗಿ ಐವತ್ತು ಅಂಕಗಳನ್ನು ವಿಶ್ವವಿದ್ಯಾಲಯ ನಿಗದಿಪಡಿಸಿದೆ. ಒಬ್ಬ ಸ್ವಯಂ ಸೇವಕ ಅಥವಾ ಸ್ವಯಂ ಸೇವಕಿ ಕುವೆಂಪು ವಿಶ್ವವಿದ್ಯಾಲಯ ವ್ಯಾಪ್ತಿಯ ಯಾವುದಾದರೂ ಒಂದು ಕಾಲೇಜಿನಲ್ಲಿ ಪದವಿ ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರಾಗಿ ಕನಿಷ್ಠ ಎರಡು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಒಂದು ವಿಶೇಷ ವಾರ್ಷಿಕ ಶಿಬಿರವನ್ನು ಅವರು ಮಾಡಿದರೆ ಒಂದು ಪ್ರಮಾಣ ಪತ್ರವನ್ನು ವಿಶ್ವವಿದ್ಯಾಲಯ ಅವರಿಗೆ ನೀಡುತ್ತೆ. ಇದಕ್ಕೆ ಹನ್ನೆರಡೂವರೆ ಅಂಕಗಳನ್ನು ನೀಡಲಾಗುತ್ತೆ. ತದನಂತರದ ಪ್ರತಿ ಒಂದು ವಿಶೇಷ ವಾರ್ಷಿಕ ಶಿಬಿರಕ್ಕೆ ಒಂದು ಅಂಕಗಳನ್ನು ನಿಗದಿಪಡಿಸಲಾಗಿದೆ.
ಹಾಗೆಯೇ ಅಂತರ ಕಾಲೇಜು, ವಿಶ್ವವಿದ್ಯಾಲಯ ಮಟ್ಟದ ಶಿಬಿರಗಳು, ನಾಯಕತ್ವದ ಶಿಬಿರಗಳಲ್ಲಿ ಭಾಗವಹಿಸಿದಂಥ ಸ್ವಯಂ ಸೇವಕರಿಗೆ ಮೂರು ಅಂಕಗಳನ್ನು ನೀಡಲಾಗುತ್ತೆ. ಹಾಗೆಯೇ ರಾಜ್ಯ ಮಟ್ಟದ ಶಿಬಿರಗಳು, ರಾಜ್ಯ ಮಟ್ಟದ ಯುವಜನೋತ್ಸವದಲ್ಲಿ ಭಾಗವಹಿಸಿದಂಥ ಸ್ವಯಂ ಸೇವಕರಿಗೆ ನಾಲ್ಕು ಅಂಕಗಳನ್ನು ನೀಡಲಾಗುತ್ತೆ. ರಾಷ್ಟ್ರಮಟ್ಟದ ಶಿಬಿರ N I C national integration camp ಅಂತ ನಾವು ಕರಿತೀವಿ, ಇದರಲ್ಲಿ ಭಾಗವಹಿಸಿದಂಥ ಸ್ವಯಂ ಸೇವಕರಿಗೆ ಐದು ಅಂಕಗಳು. ಹಾಗೆಯೇ ಮೂರು ಬಾರಿ ರಕ್ತದಾನದಲ್ಲಿ ಮೂರು ಅಂಕಗಳನ್ನು ಇಲ್ಲಿ ನಿಗದಿಪಡಿಸಲಾಗಿದೆ. ಹಾಗೆಯೇ ಐ ಡೊನೇಷನ್ ಪ್ಲೆಡ್ಜ್, ನೇತ್ರದಾನದ ಪ್ರತಿಜ್ಞೆಯನ್ನು ಮಾಡಿದಂತಹ ಸ್ವಯಂ ಸೇವಕರಿಗೆ ಒಂದೂವರೆ ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಇನ್ನು ವಿಶ್ವವಿದ್ಯಾಲಯ, ರಾಜ್ಯ ಮಟ್ಟ, ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಒಂದು ಅಂಕಗಳು ಪ್ರತಿ ಪ್ರಶಸ್ತಿಗೆ ಸಿಗತ್ತೆ. ವಿಶ್ವವಿದ್ಯಾಲಯ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಗಳಲ್ಲಿ ಪ್ರವಾಹ ಇರಬಹುದು, ತುರ್ತು ಪರಿಸ್ಥಿತಿ ಇರಬಹುದು, ಆಪತ್ಕಾಲದ ಸಂದರ್ಭದಲ್ಲಿ ಒಂದು ಕಾರ್ಯದಲ್ಲಿ ನಿರ್ವಹಿಸಿದಂಥವರಿಗೆ ಒಂದೂವರೆ ಅಂಕಗಳನ್ನು ನೀಡಲಾಗುತ್ತೆ. ಹಾಗೆ ಗಣರಾಜ್ಯೋತ್ಸವದ ಪಥಸಂಚಲನ, ಅದು ರಾಜ್ಯ ಮಟ್ಟ ಮತ್ತು ರಾಷ್ಟ್ರಮಟ್ಟದಲ್ಲಿ ಪಾಲ್ಗೊಂಡಂಥವರಿಗೆ ಏಳೂವರೆ ಅಂಕಗಳು ಸಿಗುತ್ತೆ. ಅತ್ಯುತ್ತಮ ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕ ಮತ್ತು ಸ್ವಯಂ ಸೇವಕ ಪ್ರಶಸ್ತಿ ವಿಶ್ವವಿದ್ಯಾಲಯ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪಡೆದಂಥವರಿಗೆ ಹತ್ತು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಹೀಗೆ ಐವತ್ತು ಅಂಕಗಳನ್ನು ಇಲ್ಲಿ ನಿಗದಿಪಡಿಸಲಾಗಿದ್ದು, ಅತ್ಯಂತ ಹೆಚ್ಚು ಅಂಕಗಳು ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಸ್ನಾತಕೋತ್ತರ ಪದವಿಯಲ್ಲಿ ಎನ್ ಎಸ್ ಎಸ್ ಕೋಟಾದ ಅಡಿಯಲ್ಲಿ ಅವರು ಒಂದು ಸೀಟನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇನ್ನು ಮೂರನೇದಾಗಿ ವಿಶ್ವವಿದ್ಯಾನಿಲಯ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರಮಟ್ಟದಲ್ಲಿ ಅತ್ಯುತ್ತಮ ಸ್ವಯಂ ಸೇವಕ ಮತ್ತು ಸ್ವಯಂ ಸೇವಕಿ ಎನ್ನುವಂಥ ಪ್ರಶಸ್ತಿಗಳನ್ನು ನೀಡಲಾಗತ್ತೆ. ಇದನ್ನು ಕೂಡ ಸ್ವಯಂ ಸೇವಕರು ಪಡೀಲಿಕ್ಕೆ ಪ್ರಯತ್ನಿಸಬಹುದು. ಒಟ್ಟಾರೆಯಾಗಿ ರಾಷ್ಟ್ರೀಯ ಸೇವಾ ಯೋಜನೆಯು ವಿದ್ಯಾರ್ಥಿಗಳಲ್ಲಿ ಸೇವಾ ಮನೋಭಾವ, ಶಿಸ್ತು, ಸಂಯಮ, ಉತ್ತಮ ನಾಯಕತ್ವ ಹಾಗೂ ಜವಾಬ್ದಾರಿಯುತ ವ್ಯಕ್ತಿತ್ವವನ್ನು ಬೆಳೆಸುವ ಧ್ಯೇಯವನ್ನು ಹೊಂದಿದೆ. ಅಲ್ಲದೆ ವೃತ್ತಿಗೌರವ, ಸಹಬಾಳ್ವೆ, ಭ್ರಾತೃತ್ವ, ಜಾತ್ಯತೀತತೆ, ಭಾವೈಕ್ಯತೆಯಂತಹ ಗುಣಗಳನ್ನು ಕೂಡ ಬೆಳೆಸಿಕೊಳ್ಳಲು ಸಹಕಾರಿಯಾಗಿದೆ. ಒಂದೇ ವಾಕ್ಯದಲ್ಲಿ ಹೇಳುವುದಾದರೆ, ಸೇವೆಯ ಮೂಲಕ ಶಿಕ್ಷಣ ಹಾಗೂ ಶಿಕ್ಷಣದ ಮೂಲಕ ಸೇವೆಯನ್ನು ನೀಡುವುದೇ ರಾಷ್ಟ್ರೀಯ ಸೇವಾ ಯೋಜನೆ ಎಂದು ಹೇಳುತ್ತಾ ಈ ಉಪನ್ಯಾಸವನ್ನು ನೀಡಲು ಅವಕಾಶವನ್ನು ಕಲ್ಪಿಸಿದ ಆಕಾಶವಾಣಿ ಭದ್ರಾವತಿಯ ಕೇಂದ್ರಕ್ಕೂ ಹಾಗೂ ನಮ್ಮ ಪಿ ಎಸ್ ಸಂಸ್ಥೆಯ ಆಡಳಿತ ಮಂಡಳಿಯವರಿಗೆ ಮತ್ತು ಪ್ರಾಂಶುಪಾಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅಲ್ಲದೆ ಇದುವರೆಗೂ ಆಲಿಸಿದ ಎಲ್ಲ ಶ್ರೋತೃಗಳಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರಗಳು.
ಇದುವರೆಗೂ ವೃತ್ತಿಜೀವನಕ್ಕೆ NSSನ ಪ್ರಾಮುಖ್ಯತೆ ಈ ಕುರಿತು ಶಿವಮೊಗ್ಗದ ಪಿಇಎಸ್ ಸಮೂಹ ಸಂಸ್ಥೆಯಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕರು ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮ ಅಧಿಕಾರಿಯಾಗಿರುವಂತಹ ಡಾಕ್ಟರ್ ಎನ್ ಪ್ರವೀಣ್ ಚಂದ್ರ ಅವರಿಂದ ಮಾಹಿತಿಯನ್ನ ಕೇಳಿದಿರಿ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.